Good morning everyone, Gowdthi 's ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ನಂದಿನಿ ಮಾತಾಡ್ತಾ ಇದ್ದೀನಿ. ಇವತ್ತೆಲ್ರಿಗೂ ನಾನು ನಿಮಗೆ ಸಿಂಪಲ್ಲಾಗಿ ಒಂದು ಬಹಳನೇ ಸೂಪರ್ ಡೂಪರ್ ಆಗಿರುವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ಏನಪ್ಪ ಇವತ್ತಿನ ಸ್ಪೆಷಲ್ ಅಂದರೆ, ಖಂಡಿತ ಅವಲಕ್ಕಿ ಅಂದರೆ ಇಷ್ಟನೇ ಪಡೆದಿದ್ದವರು, ರೆಗ್ಯುಲರಾಗಿ ಅವಲಕ್ಕಿ ಚಿತ್ರಾನ್ನ ತಿಂದು ತಿಂದು ಬೋರ್ ಆಗಿರೋರಿಗೆ ಇವತ್ತು ನಾನು ನಿಮಗೆ ಒಂದು ಸೂಪರ್ ಆಗಿರುವಂಥ ಅವಲಕ್ಕಿನಲ್ಲಿ ಯಾವುದೇ ರೀತಿ ಸಾಸ್ ಬಳಸ್ದೇ ಒಂದು ಸೂಪರ್ ಆಗಿರುವಂಥ ಒಂದು ಫ್ರೈಡ್ ರೈಸ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ನನ್ನ ಓನ್ ರೆಸಿಪಿ. ಯಾರು ಡಯಟಲ್ಲಿ ಇರ್ತೀರಾ ಅವರು ಕೂಡ ತೊಗೋಬೋದು. ಬಟ್ ಅವಲಕ್ಕಿನೇ ತಿನ್ನಲ್ಲ, ಬರೀ ಚಿತ್ರಾನ್ನ ತಿಂದು ಬೋರ್ ಆಗಿದೆ ಅನ್ನೋರು ಒಂದ್ಸಲ ಈ ಥರ ಟ್ರೈ ಮಾಡಿ, ಖಂಡಿತ ಇಷ್ಟ ಇಷ್ಟಪಟ್ಟೇ ಪಡ್ತೀರಾ. ಸೊ ನೋಡಿ, ನಾನೀಗ ಮಾಡ್ತಾ ಮಾಡ್ತಾನೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಳ್ಳಿ. ಸೊ ಪ್ಯಾನ್ಗೆ ಸುಮಾರು ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ಳಿ. ಅದಕ್ಕೆ ಸುಮಾರು ಎರಡು ಟೀ ಸ್ಪೂನ್ ಆಗುವಷ್ಟು ಹಸಿ ಕಡಲೆಕಾಯಿ ಬೀಜನ ಹಾಕ್ಕೊಂಡು ಫಸ್ಟು ನಾವು ಇದಿಷ್ಟನ್ನು ಕೆಂಪಗೆ ಮಾಡಿಕೊಂಡು ಫ್ರೈ ಮಾಡಿ ಕಡಲೆಕಾಯಿ ಬೀಜನ ತೆಗೆದುಬಿಡಬೇಕು. ಸೊ ನಾನೀಗ ಇದನ್ನ ಫ್ರೈ ಮಾಡ್ಕೋತೀನಿ. ಈಗ ತೆಗೆದಿಟ್ಕೊಂಡಿದ್ದೀನಿ. ಸೊ ಈಗ ಇದಕ್ಕೆ ಒಗ್ಗರಣೆಗಳನ್ನ ಹಾಕೊಳ್ಳೋಣ. ಸೊ ರೆಗ್ಯುಲರಾಗಿ ನಾವು ಮನೆಯಲ್ಲೇ ಏನೇನು ಯೂಸ್ ಮಾಡ್ತೀವಿ, ಕಡಲೆಬೇಳೆ ಒಂದು ಬಿಟ್ಟು, ಸೊ ಸಾಸಿವೆ ಎಲ್ಲ ಹಾಕೋಬೋದು. ಈಗ ಸುಮಾರು ಇದಕ್ಕೊಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆನ ಸೇರಿಸ್ಕೊಳ್ಳಿ. ಜಾಸ್ತಿ ಹಾಕೋಬೇಡಿ, ಕಮ್ಮಿ ಹಾಕೊಳ್ಳಿ. ಇದು ಚೆನ್ನಾಗಿ ಸಿಡಿಬೇಕು. ಸಿಡಿದ ನಂತರ ನಾವು ಇದಕ್ಕೆ ನೋಡಿ ಸುಮಾರು ಒಂದು ಮುಕ್ಕಾಲು ಕಪ್ಪು, ಅಂದರೆ ಒಂದು ಮೀಡಿಯಮ್ ಸೈಜು ಈರುಳ್ಳಿನ ಈ ಥರ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಸಣ್ಣಕ್ಕೆ ಹೆಚ್ಚಿಟ್ಕೋಬೇಕು ಇದಕ್ಕೆ. ಸೊ ಈಗ ಇದನ್ನು ಹಾಕೋತಾ ಇದ್ದೀನಿ. ಫ್ರೆಶ್ ಆಗಿರುವಂಥ ಕರ್ಬೇವಿನ ಸೊಪ್ಪು. ಜಸ್ಟ್ ನಮಗೆ ಈರುಳ್ಳಿ ಲೈಟಾಗಿ ಫ್ರೈ ಏನಾಗೋದು ಬೇಡ, ಅದ್ರ ಜೊತೆಗೇ ಜಸ್ಟ್ ಒಂದು ಮಿಕ್ಸ್ ಕೊಟ್ಕೊಳ್ಳಿ. ಮಿಕ್ಸ್ ಕೊಟ್ಕೊಂಡ ನಂತರ ನಾವೀಗ ಇದಕ್ಕೆ ಒಂದು ಮುಕ್ಕಾಲು ಕಪ್ಪಷ್ಟು ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಸೊ ಸಣ್ಣಕ್ಕೆ ಹೆಚ್ಕೋಬೇಕು ಇದನ್ನು ಅಷ್ಟೇ. ಈ ಕ್ಯಾರೆಟು ಇದೆಲ್ಲ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಇದನ್ನು ಹಾಕ್ಕೊಂಡು ನಾನು ಲಾಸ್ಟ್ವರೆಗೂ ಸಾಲ್ಟ್ ಆ್ಯಡ್ ಮಾಡಲ್ಲ. ಸೊ ಈಗ ಫಸ್ಟು ಇದನ್ನು ಒಂದು ಎರಡು ಸೆಕೆಂಡು ಚೆನ್ನಾಗಿ ನಾನು ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ಕೈ ಆಡಿಸ್ತಾನೆ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಈರುಳ್ಳಿ ಮತ್ತು ಕ್ಯಾರೆಟು ಲೈಟಾಗಿ ಬ್ರೌನ್ ಬಂದಿದೆ. ಈಗ ನಾವು ಇದಕ್ಕೆ ಎರಡು ಖಾರಕ್ಕೆ ಹಸಿಮೆಣಸಿಕಾಯಿ, ಜಾಸ್ತಿ ಹಾಕೋಬೇಡಿ. ಹಾಗೆಯೇ ಒಂದು ಮೀಡಿಯಮ್ ಸೈಜ್ದು ನಾನು ದಪ್ಪ ಮೆಣಸಿಕಾಯಿ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಲೈಟಾಗಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಸೊ ತರಕಾರಿ ಎಲ್ಲ ಫ್ರೈಡ್ ರೈಸ್ಗೆ ನೀವು ನೋಡಿರೋ ಹಾಗೆ ಓವರ್ ಕುಕ್ ಆದರೆ ಏನೂ ಚೆನ್ನಾಗಿರೋದಿಲ್ಲ. ಒಂದು ಕಪ್ಪಾಗುವಷ್ಟು ಕ್ಯಾಬೇಜು ಸಣ್ಣಕ್ಕೆ ಹೆಚ್ಚಿರುವಂಥದ್ದು. ಇದ್ರದ್ದು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಒಂದು ಬಹಳ ಟೇಸ್ಟ್ ಕೊಡುತ್ತೆ. ಸೊ ಇದನ್ನು ಅಷ್ಟೇ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊಳ್ಳಿ. ಅರಿಶಿನ ಪುಡಿ ಆಪ್ಷನ್ ಏನಲ್ಲ, ಹಾಕಿದ್ರೆ ಬಹಳ ಚೆನ್ನಾಗಿರುತ್ತೆ. ಸೊ ಹಾಕಬೇಕು ಒಂದು ಸಲ ಹಾಕಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ರೆಗ್ಯುಲರಾಗಿ ಮಾಡ್ತಾನೆ ಇರ್ತೀವಿ ಅರಿಶಿನದ ಪುಡಿ ಹಾಕಿ, ಫ್ರೈಡ್ ರೈಸ್ಗೆಲ್ಲ ಅರಿಶಿನದ ಪುಡಿ ಹಾಕ್ತೀವ ಅಂತ. ಖಂಡಿತ ಹಾಕಿ ನೋಡಿ, ಹಾಗೆ ನಿಮಗೆ ಗೊತ್ತಾಗುತ್ತೆ. ಟೇಸ್ಟ್ ವೈಸಲ್ಲೂ ಅಷ್ಟೇ ಬಹಳ ಡಿಫ್ರೆಂಟಾಗಿರುತ್ತೆ ಒಂಥರ ರೆಗ್ಯುಲರಾಗಿ ತಿನ್ನೋ ಅವಲಕ್ಕಿ ಉಪ್ಪಿಟ್ಟಿಗಿನ್ನ. ಸೊ ಈಗ ನೋಡಿ, ನಾನು ಸುಮಾರು ಇದನ್ನು ಅವಲಕ್ಕಿನ ತುಂಬ ನೀವು ಓವರಾಗಿ ನೆನೆಸ್ಬಾರ್ದು, ಸಾಫ್ಟಾಗಿರ್ಬೇಕಷ್ಟೇ. ಸೊ ನೀಟಾಗಿ ಈ ಥರ ಸಾಫ್ಟಾಗಿರುವಂಥ ಅವಲಕ್ಕಿನ ಸೇರಿಸ್ಕೋತೀನಿ. ನೋಡಿ, ಇದಕ್ಕೆ ನಾನು ಯಾವುದೇ ರೀತಿ ಸಾಸ್ ಎಲ್ಲ ಬಳಸಿಲ್ಲ, ಬಟ್ ಟೇಸ್ಟ್ ಮಾತ್ರ ಅಲ್ಟಿಮೇಟು. ಖಂಡಿತ ಟ್ರೈ ಮಾಡಿ ನೋಡಿ, ಸ್ವಲ್ಪ ಕ್ವಾಂಟಿಟಿಗೆ ಆಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ. ಸೊ ಅವಲಕ್ಕಿನಲ್ಲೂ ಒಂದು ಫ್ರೈಡ್ ರೈಸ್ ಮಾಡ್ಬೋದಾ ಅಂತ ನಾನೇ ಅನ್ಸುತ್ತೆ ನಿಮಗೆ ಫಸ್ಟು ತೋರಿಸ್ತಾ ಇರೋದು. ನೋಡಿ, ಈಗ ಇದಕ್ಕೆ ಒಂದೇ ಒಂದು ನಿಂಬೆಹಣ್ಣು ಜ್ಯೂಸನ್ನು ತೊಗೊಳ್ಳಿ. ಇದೇ ಹುಳಿ ಸಾಕು, ಬೇರೆ ಏನು ಬೇಡ. ಸೊ ನಾನು ರೆಗ್ಯುಲರಾಗೆಲ್ಲ ಫ್ರೈಡ್ ರೈಸ್ನ ಆಲ್ಮೋಸ್ಟ್ ನಾನು ಮನೇಲೆಲ್ಲ ಮಾಡೋದು ಕಮ್ಮಿ, ಬಟ್ ಹಾಗಾಗಿ ನಾನು ಜಾಸ್ತಿ ಪೌಡ್ರುಗಳೆಲ್ಲ ಇಟ್ಕೊಳ್ಳೋದಿಲ್ಲ. ಬಟ್ ನಾನು ಆಚೆ ಕಂಪ್ನಿದು ಫ್ರೈಡ್ ರೈಸ್ ಪೌಡ್ರು ಅಥವಾ ನಿಮಗೆ ಯಾವುದೇ ಕಂಪ್ನಿದು ಫ್ರೈಡ್ ರೈಸ್ದು ಪೌಡ್ರು ಜಾಸ್ತಿ ನೋಡಿ, ಇಲ್ಲಿ ನಾನು ಜಾಸ್ತಿನೇ ತೊಗೊಂಡು ಜಸ್ಟ್ ಕಾಲು ಟೀ ಸ್ಪೂನ್ಗಿಂತನೂ ಕಮ್ಮಿ ತೊಗೊಂಡಿದ್ದೀನಿ, ಜಸ್ಟ್ ಒಂದು ಫ್ಲೇವರ್ಗೆ ಮತ್ತು ಟೇಸ್ಟ್ ವೈಸ್ಗೆ. ಸೊ ಈಗ ನೋಡಿ, ರುಚಿಗೆ ನೋಡಿಕೊಂಡು ನಿಮಗೆ ಎಷ್ಟು ಉಪ್ಪು ಬೇಕು ಅಷ್ಟನ್ನು ಸೇರಿಸ್ಕೊಂಡು ನೀಟಾಗಿ ನಿಧಾನಕ್ಕೆ ಮಿಕ್ಸನ್ನು ಕೊಟ್ಕೊಳ್ಳಿ. ಸೊ ಈಗ ನಾನು ನೀಟಾಗಿ ಇದಕ್ಕೆ ಒಂದು ಮಿಕ್ಸನ್ನು ಕೊಟ್ಕೋತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನೀವು ರುಚಿನ ನೋಡ್ಕೊಳ್ಳಿ. ಸೊ ನಾನು ಪರ್ಫೆಕ್ಟಾಗಿ ಹಾಕಿದ್ದೀನಿ, ನಿಮ್ಗೇನಾದ್ರು ಬೇಕು ಅನ್ಸಿದ್ರೆ ಸೇರಿಸ್ಕೋಬೋದು. ಈಗ ನಾವು ಇದನ್ನು ಒಂದು ಎರಡು ಸೆಕೆಂಡು ಒಂದು ಎರಡು ಸೆಕೆಂಡಿಂದ ಮೂರು ಸೆಕೆಂಡು ಚೆನ್ನಾಗಿ ಮುಚ್ಚಿ, ಚೆನ್ನಾಗಿ ಅದು ಉಪ್ಪು ಹುಳಿ ಖಾರ ಎಲ್ಲ ಹಿಡಿಯುತ್ತೆ ಅದಕ್ಕೆ. ಸೊ ಅಲ್ಲಿವರೆಗೂ ಒಂದು ಎರಡು ಸೆಕೆಂಡಿಂದ ಮೂರು ಸೆಕೆಂಡು ಚೆನ್ನಾಗಿ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಕುಕ್ ಮಾಡ್ಕೊಳ್ಳೋಣ. ನೋಡಿ, ಈಗ ನಾನು ಒಂದು ಎರಡರಿಂದ ಮೂರು ಸೆಕೆಂಡು ಬಿಟ್ಟಿದ್ದೆ. ಎಷ್ಟು ಕಲರ್ಫುಲ್ಲಾಗಿದೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಬೇಕು. ಫೈನಲಿ ನಾವು ತೊಗೊಂಡಿದ್ದಂಥ ಕಡಲೆಕಾಯಿ ಬೀಜನ ಗಾರ್ನಿಷಿಂಗ್ ಮಾಡೋಣ. ಇದು ಒಂಥರ ನಿಮಗೆ ತಿಂತಾಯಿದ್ರೆ ಫ್ರೈಡ್ ರೈಸ್ ಟೇಸ್ಟು ಕೂಡ ಕೊಡುತ್ತೆ, ಜೊತೆಗೆ ಅವಲಕ್ಕಿ ಫೀಲು ಕೊಡುತ್ತೆ. ಒಂಥರ ಬಹಳ ಅಂದರೆ ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲೇ, ಬಹಳ ಡಿಫ್ರೆಂಟಾಗಿರುತ್ತೆ. ಬಟ್ ಕಮ್ಮಿ ಇಂಗ್ರೀಡಿಯೆಂಟ್ಸು, ನ್ಯಾಚುರಲ್ ವೇಯಲ್ಲಿ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ನಾವು ಹೆಲ್ದಿಯಾಗಿರಬೇಕು ಅಂದಾಗ ಸ್ವಲ್ಪ ಆದಷ್ಟು ಬೇರೆ ಕೆಮಿಕಲ್ ಫುಡ್ಡೆಲ್ಲ ಕಮ್ಮಿ ಮಾಡಬೇಕು. ಅದಕ್ಕೋಸ್ಕರನೇ ನೋಡಿ ಎಷ್ಟು ಸಿಂಪಲ್ ಅಂದರೆ ಯಾರು ಬೇಕಿದ್ರೂ ಮಾಡ್ಬೋದು, ಯಾವಾಗ ಬೇಕಿದ್ರೂ ಮಾಡ್ಕೋಬೋದು. ಈವ್ನಿಂಗ್ ಸ್ನ್ಯಾಕ್ಸು, ಬ್ರೇಕ್ಫಾಸ್ಟು ನಿಮಗೆ ಇಷ್ಟ ಆದಾಗೆಲ್ಲ ಮಾಡ್ಕೊಂಡು ತಿನ್ಬೋದು. ಸೊ ಈಗ ಇದು ಪರ್ಫೆಕ್ಟಾಗಿ ಆಗಿದೆ. ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೋತೀನಿ. ಸೊ ನೋಡಿದ್ರಲ್ಲ, ಸಿಂಪಲ್ಲಾಗಿ ಒಂದು ಅವಲಕ್ಕಿನಲ್ಲೂ ಫ್ರೈಡ್ ರೈಸ್ನ ಹೇಗೆ ಮಾಡ್ಬೋದು ಅಂತ ತೋರಿಸಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತಿಂತಾಯಿದ್ರೆ ಮತ್ತೆ ಮತ್ತೆ ಖಂಡಿತ ಇಷ್ಟಪಟ್ಟು ತಿಂತೀರ. ಅದು ಬಿಸಿ ಬಿಸಿನಲ್ಲಂತೂ ಎಷ್ಟು ತಿಂತಾಯಿದ್ದೀವಿ ಅಂದರೆ ನಮಗೆ ಗೊತ್ತಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಡಯಟಲ್ಲಿರೋರೆಲ್ಲ ಕೂಡ ಟ್ರೈ ಮಾಡಿ. ಡಯಟಲ್ಲಿರೋರು ಅಂತಲ್ಲ, ರೆಗ್ಯುಲರಾಗಿ ತಿನ್ನೋರು ಕೂಡ ರೆಗ್ಯುಲರ್ ಚಿತ್ರಾನ್ನ ತಿಂದಿರ್ತೀರಲ್ವ, ಒಂದು ಸಲ ಈ ಥರ ಡಿಫ್ರೆಂಟಾಗಿ ಚೇಂಜ್ ಮಾಡ್ಕೊಳ್ಳಿ. ನಮ್ಮ ಫುಡ್ಡಲ್ಲೇ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಆ್ಯಡ್ ಮಾಡಿಕೊಂಡು ಬಹಳ ರುಚಿಯಾಗಿರುತ್ತೆ. ನೋಡಿ, ಇದಕ್ಕೆ ಯಾವುದೇ ರೀತಿ ಕೊತ್ತಂಬರಿ ಸೊಪ್ಪು ಬೇಡ, ಸ್ಪ್ರಿಂಗ್ ಆನಿಯನ್ ಇದ್ರೆ ಬೇಕಾದ್ರೆ ನೀವು ಹಾಕ್ಕೋಬೋದು, ಅದೊಂದು ಎಕ್ಸ್ಟ್ರಾ ಫ್ಲೇವರ್ ಸಿಗುತ್ತೆ. ಬಟ್ ಇಷ್ಟೇ ಸಾಕು, ನಾನು ತೋರಿಸಿರುವಷ್ಟು ಇಷ್ಟು ಸಿಂಪಲ್ಲಾಗಿ ನೀವು ಮಾಡ್ಕೊಳ್ಳಿ, ಬಹಳ ಒಂದು ಟೇಸ್ಟಿಯಾಗಿರುತ್ತೆ. ನೋಡಿದ್ರಲ್ಲ ಇವತ್ತು ನಾನು ತೋರಿಸಿರುವಂಥ ಈ ಒಂದು ಅವಲಕ್ಕಿ ಫ್ರೈಡ್ ರೈಸ್ ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗೇ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.